Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ಸಲ ಆದಂಗೆ ಈ ಸಲನೂ ಲೇಟೇ ಆಗೋಯ್ತು ನನಗೆ. ನೋಡ್ಬೋದು, ಏನು ಅಂದರೆ 6:15 ಆಗ್ತಾಯಿದೆ, ಚೀಟಿ ಇರೋದು 7 ಗಂಟೆ, ನಾವು ಹೊರಡೋದೇ ಇಷ್ಟೊತ್ತಾಗುತ್ತೆ. ಆ್ಯಕ್ಚುಲಿ ನಾನು ಕುಚ್ಚದ ವೀಡಿಯೋ ಹಾಕ್ತಾಯಿದ್ದೆ. ಸೊ ಹೇಗೆ ಬರ್ತಾ ಇದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಕುಚ್ಚು ವೀಡಿಯೋ ಇನ್ನೇನಾದರೂ ಇಂಪ್ರೂವ್ ಮಾಡಬೇಕಾ ಅಥವಾ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ನೆಸ್ ಇದೆ ನನಗೆ, ಇನ್ನು ಇಂಪ್ರೂವ್ ಮಾಡ್ಕೊಳ್ತೀನಿ ಹೋಗ್ತಾ ಹೋಗ್ತಾ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಕೊಡ್ತೀರಾ ಅಂತೇಳಿ ನಂಬಿದ್ದೀನಿ. ಅದು ವೀಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಮನೆ ಕೆಲಸ ಅದು ಇದು ಅಂತೇಳಿ ಲೇಟ್ ಆಗೋಯ್ತು. ಈಗ ರೆಡಿ ಆಗಿಬಿಟ್ಟು ಚೀಟಿಗೆ ಹೋಗ್ತಾ ಇದ್ದೀನಿ. ನನ್ನ ಮಗ ನನ್ನ ಬರ್ಡೇಗೆ ಕೊಟ್ಟಂಥ ಇಯರಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಾನು ಯುಗಾದಿ ಹಬ್ಬಕ್ಕೆ ತೊಗೊಂಡಿದ್ದೆ ಡ್ರೆಸ್ಸು. ಸೊ ಅದನ್ನು ಬೇರೆ ಮಾಡಿರಲಿಲ್ಲ. ಇದಕ್ಕೆ ಲೆಗಿನ್ಸ್ ಈ ಥರ ಗ್ರೀನ್ ಕಲರ್ ಬೇಕು ಅಂತ, ಬಟ್ ಎಲ್ಲೂ ನನಗೆ ಸಿಗ್ತಾನೆ ಇಲ್ಲ ಆ ಗ್ರೀನ್ ಕಲರು. ಅದಕ್ಕೋಸ್ಕರ ಕ್ರೀಮ್ ಕಲರೇ ಹಾಕ್ಕೊಂಡು ವೇರ್ ಮಾಡ್ಕೊಂಡಿದ್ದೀನಿ. ಸೊ ಹೆಂಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಜೊತೆಗೆ ನನ್ನ ಫ್ರೆಂಡು ಡ್ರೆಸ್ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಹೋಗ್ಬಿಟ್ಟು ಅಲ್ಲಿ ಚೀಟಿ ಮುಗಿಸ್ಕೊಂಡು ಮತ್ತು ನನ್ನ ಫ್ರೆಂಡು ಕುಚ್ಚು ಕಟ್ಟೋದಕ್ಕೆ ಒಂದು 4 ಸೀರೆ ತಂದು ಕೊಟ್ಟಿದ್ದಾಳೆ ಅಲ್ಲಿ, ಅದನ್ನು ಈಸ್ಕೊಂಡು ದಾರಗಳು ತೊಗೊಂಡು ಬರಬೇಕು. ಬನ್ನಿ, ವ್ಲಾಗ್ ಹಾಗೆ ಸ್ಟಾರ್ಟ್ ಮಾಡಿದ್ದೀನಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಆಯಿತಾ. ಬನ್ನಿ ಇವಾಗ ಹೋಗೋಣ.
ಅಭಿಮಾನಿಗಳು ಶಿಳ್ಳೆಯನ್ನು ಹೊಡೆಯಬಾರದು.
ಮತ್ತೆ ಇನ್ನೇನು ಹೊಡಿಬೇಕು?
ಶಿಳ್ಳೆ ಹೊಡೆದರೆ
ಟಮಾಟೊ ಮೊಟ್ಟೆ ಹೊಡಿಬೇಕಾ?
ಹಾಡುಗಳು ಮರೆತು ಹೋಗುವ.
ಯಾರು
ಶಿವಕುಮಾರ್ ಜಿ, ಶಿವಕುಮಾರ್ ಜಿ.
ಯಾವ ಹಾಡನ್ನ ಆಡ್ತಾವ್ರೆ? ಏಯ್
ಭಕ್ತಾದಿಗಳಲ್ಲಿ ವಿನಂತಿ, ಅಭಿಮಾನಿಗಳಲ್ಲಿ ವಿನಂತಿ.
ದಾರಿನಲ್ಲಿ ಹೋಗುವಾಗ ಹಸ್ಬೆಂಡು ಸುಮ್ಮನೆ ಏನಿಗೆ ಏನೇನೋ ಸೇರಿಸ್ಕೊಂಡು ಹಾಡೆಲ್ಲ ಹೇಳ್ತಾಯಿದ್ರು. ಇದೇನ್ರಿ ಈ ಥರ ಹೇಳ್ತಾ ಇದ್ದೀರ ಅಂದರೆ, ನಾನು ಬರ್ತಾ ಇರೋದು ಅದಕ್ಕೆ. ಇವಾಗ ಅಲ್ಲಿ ಹೋಗ್ಬಿಟ್ಟು ಹಾಡು ಹೇಳ್ತೀನಿ, ನೀವೆಲ್ಲ ಅಭಿಮಾನಿಗಳು ನನಗೆ ಕೇಳಿಸ್ಕೋಬೇಕು ಹಾಗೆ ಹೀಗೆ ಅಂತ. ಹೆಂಗೆ ಈಗ ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಅನೌನ್ಸ್ ಮಾಡ್ತಾರಲ್ಲ, ಸೊ ಆ ಥರ ಹೇಳ್ತಾಯಿದ್ರು, ಅಭಿಮಾನಿಗಳಲ್ಲಿ ವಿನಂತಿ, ಯಾರು ಶಿಳ್ಳೆ ಹೊಡಿಬೇಡಿ, ಚಪ್ಪಾಳೆ ಹೊಡಿಬೇಡಿ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ನಿಮ್ಮ ಹಾಡು ಕೇಳಿದ್ರೆ ಯಾರೂ ಶಿಳ್ಳೆ ಚಪ್ಪಾಳೆ ಹೊಡಿಯಲ್ಲ ಬಿಡಿ, ಮೊಟ್ಟೆ ಟೊಮೊಟೊನೇ ಹೊಡಿಯೋದು ಅಂತ. ಅದಕ್ಕೋಸ್ಕರ ಅವ್ರು ಹಂಗೆ ರೇಗಿಸ್ಕೊಂಡು ರೇಗಿಸ್ಕೊಂಡು ಹಿಂಗೆ ನಾವು ದಾರಿನಲ್ಲಿ ಹೋಗಬೇಕಾದ್ರೆ ಜಾಸ್ತಿ ಅವರು ಇದೇ ರೀತಿ ಜೋಕ್ಗಳನ್ನ ಮಾಡೋದು. ಅಲ್ಲಿ ಹೋಗಿ ಚೀಟಿನೂ ಕೂಡ ಆಗೋಯ್ತು, ನಾವು ಚೀಟಿ ಟೈಮ್ಗೆ ಹೋಗಿದ್ದು. ಸೊ ಚೀಟಿ ಬೇಗನೆ ಮುಗ್ದೋಯ್ತು. ಮುಗಿದ್ಮೇಲೆ ಹಾಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ನನ್ನ ಫ್ರೆಂಡು ಅವಳಿಗೂ ಕೂಡ ಡ್ರೆಸ್ ಎಲ್ಲ ಕೊಟ್ಟು ಅಲ್ಲಿಂದ ಅತ್ತೆ ಮಾವ ಮನೆಗೆ ಹೋದ್ವಿ. ಅಲ್ಲೂ ಕೂಡ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಅಲ್ಲೇ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಸುಮ್ಮನೆ ಹೋಗಿ ಮಾತಾಡಿದ್ವಿ. ಆಲ್ರೆಡಿ ಲೇಟ್ ಆಗಿತ್ತಲ್ವ, ಮನೆಗೆ ಬರೋಣ ಅಂಥೇಳಿ. ಅಲ್ಲಿ ಗಿಡಗಳನ್ನ ಬೆಳೆಸಿದ್ರು ಈಚೆ, ತುಂಬಾ ಚೆನ್ನಾಗಿತ್ತು. ಈ ಒಂದು ಗಿಡಕ್ಕೆ ಏನು ಹೇಳ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಇದು ಬಂದ್ಬಿಟ್ಟು ಕ್ಯಾಕ್ಟಸ್. ನನ್ನ ಮಗ ಫಸ್ಟ್ ಟೈಮ್ ನೋಡಿದಂಥದ್ದು. ಅದನ್ನು ಮುಟ್ಟಿ ಕೈ ಬೇರೆ ಚುಚ್ಚಿದಂಗೆ ಆಯಿತು ಅವನಿಗೆ. ಅದನ್ನೇ ಹೇಳ್ತಾ ಇದ್ದೆ, ಕೈ ಬೇರೆ ಚುಚ್ಚುತ್ತಾ ಮಮ್ಮಿ ಅಂತ. ಅದರಲ್ಲೆಲ್ಲ ಮುಳ್ಳಿರುತ್ತಪ್ಪ ಅಂತ.
ಎಲ್ಲನೂ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಲೈನಿಂಗ್ ತೊಗೊಂಬರೋಣ ಅಂಥೇಳಿ ನಾನು ಲೈನಿಂಗ್ ಅಂಗಡಿಗೆ ಕೂಡ ಹೋದೆ. ಇಲ್ಲೇ ತೊಗೊಳ್ಳೋದು ನಾನು ಕುರುಬರಳ್ಳಿನಲ್ಲಿ. ಇಲ್ಲಿ ಒಳ್ಳೆ ಕ್ವಾಲಿಟಿ ಇರೋವಂಥ ಐಟಮ್ ಸಿಗುತ್ತೆ, ದಾರ, ಥ್ರೆಡ್ಡು, ಕುಚ್ಚು ಥ್ರೆಡ್ ಎಲ್ಲ. ಅದಕ್ಕೋಸ್ಕರ ಅಲ್ಲಿದ್ದಾಗಲೂ ಕೂಡ ಇಲ್ಲೇ ತೊಗೊಳ್ತಾ ಇದ್ದಿದ್ದು. ಇಲ್ಲಿ ಇದ್ದಾಗಲೂ ಕೂಡ ಅಲ್ಲಿ ಕುರುಬ್ರಳ್ಳಿಗೆ ಹೋದಾಗ ನಾನೆಲ್ಲ ತೊಗೊಂಡು ಬರ್ತೀನಿ. ಸೊ ನಾನು ಮೊದಲೇ ಹೇಳ್ದಾಗೆ ಕುರುಬ್ರಳ್ಳಿಗೆ ಹೋದರೆ ಒಂದು ಕೆಲಸನ ನನ್ನ ತಲೇಲಿ ಇಟ್ಕೊಂಡು ಹೋಗಲ್ಲ, ಒಂದು 2-3 ಕೆಲಸ ಇಟ್ಕೊಂಡು ಹೋಗಿರ್ತೀನಿ. ಅದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರಬೇಕು. ಅಲ್ಲಿಂದ ಬಂದಮೇಲೆ ನಾನು ವ್ಲಾಗ್ನೇನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕುರ್ಮಾ ಮಾಡ್ತಾಯಿದ್ದೀನಿ, ಗೀ ರೈಸ್ vegatable kurma. ಆ recipe ನ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ vegatable kurma ಅಂದಮೇಲೆ ವೆಜಿಟೇಬಲ್ಸ್ ಇದ್ದೇ ಇರುತ್ತೆ. ನಾನಿಲ್ಲಿ ತೊಗೊಂಡಿರೋವಂಥ ವೆಜಿಟೇಬಲ್ಸ್ ಬಂದು ಕ್ಯಾಪ್ಸಿಕಮ್, ಬೀನ್ಸ್, ಕ್ಯಾರೆಟ್, ಬಟಾಣಿ, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು ಇದೆಲ್ಲ ಹಾಕ್ಕೊಂಡಿದ್ದೆ. ತರಕಾರಿನ ಎಲ್ಲ ಹಾಕಿ ತುಂಬ ದಿನ ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ. ತರಕಾರಿ ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ತಿಂದು ಈಗ ಏನು ಮಾತಾಡೋಕ್ಕೋದ್ರೂ ವೆಜಿಟೇಬಲ್ಸು ಅಷ್ಟೊಂದು ಪೀಕಲ್ಲಿದೆ. ಅದ್ರ ಬದಲು ಚಿಕನ್ನೇ ತಂದುಬಿಟ್ಟು ಮಾಡಿಬಿಡ್ಬೋದು, ಆ ಥರ ಅನಿಸುತ್ತೆ. ಸೊ ಕುರ್ಮಾ ಯಾವ ರೀತಿ ಮಾಡಿ, ಗೀ ರೈಸ್ recipe ಶೇರ್ ಮಾಡಿಲ್ಲ, ಕುರ್ಮಾ ಯಾವ ರೀತಿ ಮಾಡಿದ್ದೀನಿ ಅಂತ ಸಿಂಪಲಾಗಿ ಶೇರ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. vegatable kurma ಮಾಡೋದಕ್ಕೆ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಫಸ್ಟಿಗೆ ಪಲಾವ್ ಸಾಮಾನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಹೊಚ್ಚಿಟ್ಕೊಂಡಿರುವಂಥ ಒಂದು 3ರಿಂದ 4 ಈರುಳ್ಳಿ ಕೂಡ ಫ್ರೈ ಮಾಡಿಕೊಂಡು ಒಂದು 2 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೊಟೊ ಪ್ಯೂರಿ ಒಂದು 4ರಿಂದ 5 ಟೊಮೊಟೊ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೆ ಹೆಚ್ಚಿ ಕೂಡ ಹಾಕೋಬೋದು, ಬಟ್ ನನಗಿಷ್ಟ ಆಗಲ್ಲ ಅಂಥೇಳಿ ನಾನು ಅದನ್ನು ಪ್ಯೂರಿ ಮಾಡಿ ಹಾಕ್ಕೊಂಡಿರುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ. ಏನಂದರೆ ತೆಂಗಿನಕಾಯಿ, ಒಂದು 5ರಿಂದ 6 ಗೋಡಂಬಿ, ಒಂದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ನಾನು ಸ್ವಲ್ಪ ಗಸಗಸೆ ಇದಿಷ್ಟನ್ನು ಹಾಕಿ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಟೊಮೊಟೊ ಎಲ್ಲ ಏನಾಗಿತ್ತು ಅದೆಲ್ಲ ಎಣ್ಣೆ ಬಿಟ್ಟಿತ್ತು, ಗ್ರೇವಿ ಏನಿದೆ ಅದು. ಅದಾದಮೇಲೆ ತೊಳ್ಕೊಂಡಿರೋವಂಥ ತರಕಾರಿನ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ತೊಳೆದಿಟ್ಕೊಂಡಿರೋವಂಥ ತರಕಾರಿ ಕೂಡ ಹಾಕಿ ಇದನ್ನು ಒಂದು ಆಲ್ಮೋಸ್ಟ್ ಒಂದು 15 to 20 minutes ಬೇಯಿಸ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರು ಹಾಕಿ. ತರಕಾರಿನ ನೀವು ಬೇಯಿಸಿ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಏನು ಮೊದಲೇ ಬೇಯಿಸಿಟ್ಕೊಂಡಿರಲಿಲ್ಲ, ಅದನ್ನು ಹಾಗೆ ಆ ಗ್ರೇವಿನಲ್ಲೇ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು 15 ಮಿನಿಟ್ಸ್ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ. ಅದು ಚೆನ್ನಾಗಿ ಬೆಂದಾದಮೇಲೆ ನಾನೇನು ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಇಲ್ಲಿ ಏನಾದರೂ ಉಪ್ಪು ಖಾರ ಕಮ್ಮಿ ಇದ್ದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಬೋದು ನೀವು. ಇಲ್ಲಿ ನಾನು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತ ಉಪ್ಪು ಮಿಕ್ಸ್ ಮಾಡಿಕೊಂಡು ಇದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗೋ ಥರ ಒಂದು 10 ಮಿನಿಟ್ಸ್ ಇದನ್ನು ಸಣ್ಣ ಉರಿನಲ್ಲೇ ಮಾಡಿದೆ, ಬೇಯಿಸ್ಕೊಂಡೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದಾದಮೇಲೆ ಗೀ ರೈಸ್ ಕೂಡ ರೆಡಿ ಮಾಡಿಟ್ಟಿದ್ದೆ ಫಸ್ಟೇ. ತೆಂಗಿನಕಾಯಿ ಏನಿದೆ ಅದು ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟೆ ಮಾಡಿದ್ದೆ ಈ ಸಲ, ಚೆನ್ನಾಗಿ ಬಂದಿತ್ತು. ಗೀ ರೈಸ್ಗೆ vegatable kurma ಬಂದು ಒಳ್ಳೆ ಕಾಂಬಿನೇಷನ್. ನಾನು ಒಂದು ಸಮ್ಟೈಮ್ಸ್ ಏನಂದರೆ ಚಿಕನ್ ಗ್ರೇವಿ ಕೂಡ ಮಾಡ್ಕೊಳ್ತೀನಿ ಗೀ ರೈಸ್ಗೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಚಿಕ್ಕಪ್ಪ ಬಂದಿದ್ದಾರೆ ಇವತ್ತು ನಮ್ಮ ಮನೆಗೆ, ಸ್ವಲ್ಪ ಕೆಲಸ ಏನಾಯಿತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಗೀ ರೈಸು ಕುರ್ಮಾ ಎರಡೂ ಮಾಡಿಬಿಟ್ಟಿದ್ದೀನಿ. ಇವತ್ತು ಸಂಡೇ ಆದರೂ ಕೂಡ ಬೇಗನೆ ನಮ್ಮ ಮನೆಯಲ್ಲಿ ತಿಂಡಿ ರೆಡಿ ಆಗಿಬಿಟ್ಟಿದೆ. ಅವರು ಬಂದಿದ್ದಾರಲ್ವ, ಸೊ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ vegetable kurma, ಗೀ ರೈಸ್. ನಮ್ಮ ಮನೆಯವ್ರು ಯಾವಾಗಲೂ ಹೆಲ್ಪ್ ಮಾಡ್ಕೊಡ್ತಾ ಇದ್ರು ತರಕಾರಿ ಹೆಚ್ಚೋದಕ್ಕೆ, ಈರುಳ್ಳಿ ಹೆಚ್ಚೋದಕ್ಕೆಲ್ಲ. ಇವತ್ತು ಅಲ್ಲಿ ಅವ್ರ ಜೊತೆ ಕೆಲಸಕ್ಕೆ ನಿಂತ್ಕೊಂಡ್ರು, ಹಾಗಾಗಿ ನಾನೇ ಮಾಡ್ಕೊಂಡೆಲ್ಲ ಮಾಡಬೇಕಾಯ್ತು. ಸ್ವಲ್ಪ ನಿಧಾನ ಆಗುತ್ತೆ, ನಾವೇ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಮಾಡೋದಾದರೆ ನಿಧಾನ ಆಗುತ್ತೆ. ಯಾವುದು ಪ್ಲ್ಯಾನ್ ಇರಲಿಲ್ಲ ನನಗೆ ಅವ್ರು ಬರ್ತಾರೆ ಅಂತ. ಅವ್ರು ಮುಂಚೆನೇ ಗೊತ್ತಿದ್ದಿದ್ರೆ ನಾನು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೆ. ಸೊ ಅಲ್ಲಿಂದ ಬಂದಮೇಲೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಒಂಥರ ಬೇಜಾರು, ಏನೋ ಒಂಥರ ಬೇಜಾರು ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಜಸ್ಟ್ ಹೋದೆ. ನಾನು ಆಲ್ವೇಸ್ ಯಾವಾಗಲೂ ಅಂದ್ಕೊಳ್ಳೋದು ಬೇಗ ಹೋಗಬೇಕು, ಫ್ರೆಂಡ್ಸ್ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅಂಥೇಳಿ, ಫ್ರೆಂಡ್ಸ್ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅಂಥೇಳಿ. ಬಟ್ ಹೋಗೋದೇ ನಾನು ತುದೀಲಿ ಹೋಗಿರ್ತೀನಿ 7 ಗಂಟೆಗೆ. ಅದಾದಮೇಲೆ ಅವಳು ಡ್ರೆಸ್ ಕೊಟ್ಟೆ, ಅವಳಿಗೂ ಕೂಡ ಚೆನ್ನಾಗಿ ಫಿಟ್ಟಾಯಿತು, ಚೆನ್ನಾಗಿ ಇಷ್ಟ ಆಯಿತು ಅವಳಿಗೂ ಕೂಡ. ಆಮೇಲೆ ಚೀಟಿ ಆಯಿತು, ಚೀಟಿ ಆ್ಯಸ್ ಯೂಶ್ವಲ್ ಬೇರೆಯವ್ರಿಗೆ ಆಯ್ತದು. ಸೊ ತೊಗೊಂಡ್ರು. ನನ್ನ ಪಾಡಿನ ಸ್ವಲ್ಪ ಕೂತಿದ್ದು, ಜ್ಯೂಸ್ ಎಲ್ಲ ಕೊಟ್ಟರು, ಕುಡಿದ್ಬಿಟ್ಟು ಅಲ್ಲಿಂದ ಅತ್ತೆ ಮಾವ ಮನೆಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು, ಅಕ್ಕ ಭಾವ ಎಲ್ಲನೂ ಮಾತಾಡಿಸ್ಕೊಂಡು, ಅಲ್ಲಿಂದ ನನ್ನ ಫ್ರೆಂಡ್ ಒಂದು 3 ಸ್ಯಾರಿ ಕೊಟ್ಟಿದ್ದಾಳೆ ಕುಚ್ಚು ಕಟ್ಟೋದಕ್ಕೆ ಅಂಥೇಳಿ. ಸೊ ಅಲ್ಲೋಗಿ ದಾರ ಎಲ್ಲ ತೊಗೊಂಡು ಬಂದೆ. ಅಲ್ಲೇ ತಂದ್ಬಿಡ್ತೀನಿ ದಾರ, ಯಾಕೆಂದರೆ ಇಲ್ಲೆಲ್ಲ ಸುತ್ತಮುತ್ತ ತೊಗೊಳೋದು ಕ್ವಾಲಿಟಿನೇ ಇರೋದಿಲ್ಲ, ದಾರ ಬೇಗ ಬೇಗ ಕಟ್ಟಾಗುತ್ತೆ, ಜೊತೆಗೆ ಉದ್ದನೂ ಇರೋದಿಲ್ಲ, ಕಮ್ಮಿ ಇರುತ್ತೆ ಥ್ರೆಡ್ಡು. ಒಂದು ಸೀರೆಗೂ ಕೂಡ ಸಾಕಾಗೋದಿಲ್ಲ 2 ಥ್ರೆಡ್ ತಂದರೂ ಕೂಡ. ಅದಕ್ಕೋಸ್ಕರ ಅಲ್ಲೇ ಬರ್ತಾ ತೊಗೊಂಬಂದ್ಬಿಡ್ತೀನಿ. ಇವತ್ತು ಬಂದ್ಬಿಟ್ಟು ಫಾದರ್ಸ್ ಡೇ, ನನ್ನ ಮಗ ಅವ್ರ ಅಪ್ಪಂಗೆ ವಿಶ್ ಮಾಡ್ದ. ಬಟ್ ನಾನು ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಸೊ ಮಾತಾಡ್ತೀನಿ ಆಮೇಲಿಂದ ಆಯಿತಾ. ತೋರಿಸ್ತೀನಿ ಸೀರೆ, ನನ್ನ ಫ್ರೆಂಡು ಯಾವ ಸೀರೆನ ಕೊಟ್ಟಿದ್ದಾಳೆ ಕುಚ್ಚು ಕಟ್ಟೋದಕ್ಕೆ ಅಂಥೇಳಿ. ಸೊ ನನಗೆ ಪರ್ಸ್ನಲಾಗಿ ಇದೊಂದು ವಿಶ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕೆ ಅಂತ ರೀಸನ್ ಇದೆ. ಅವ್ರ ಮೇಲೆ ಕೋಪನೂ ಇದೆ, ಬೇಜಾರು, ಕೋಪ ಅಥವಾ ಬೇಜಾರು ಏನಾದ್ರು ಅಂದ್ಕೊಳ್ಬೋದು. ಸೊ ಅದೊಂದು ತುಂಬಾ ಇದೆ ನನಗೆ. ಅದು ಯಾಕೆ ಅಂತೇಳಿ ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಒಂದ್ಸಲ ಏನು ಗೊತ್ತಾ, ಮನಸ್ಸು ಭಾರ ಆದಾಗ ಅದನ್ನೆಲ್ಲ ಹೊರಗಡೆ ಹಾಕ್ಬಿಟ್ರೆ ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ ಆಯಿತಾ. ಈ ಚಿಕ್ಕಪ್ಪ ಎಲ್ಲ ಬಂದಿದ್ದಾರೆ, ಫಸ್ಟು ಅವ್ರಿಗೆ ಊಟ ಹಾಕೊಟ್ಬಿಟ್ಟು ತಿಂಡಿ ಹಾಕೊಟ್ಬಿಟ್ಟು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇನ್ನು ನಾನು ಕಸ ಗುಡಿಸ್ಕೊಡ್ಬೇಕು ನನ್ನ ಮಗನಿಗೆ, ನನ್ನ ಮಗ ಮನೆ ಒರೆಸ್ಕೊಡ್ತಾನೆ ಸಂಡೇ ಅಲ್ವ ಇವತ್ತು. ನಾನು ದೇವ್ರ ಪೂಜೆ ಮಾಡ್ಬಿಡ್ತೀನಿ, ಸ್ನಾನ ಮಾಡ್ತೀನಿ.
ಈ ಒಂದು ವಿಷಯನ ನಾನು ನಿಮಗೆ ಫೇಸ್ ಟು ಫೇಸ್ ಮಾತಾಡೋದು ತುಂಬಾ ಕಷ್ಟ. ಏನಪ್ಪ ಅಂತ ಹೇಳಿದ್ರೆ, ನಾನು ಚಿಕ್ಕವಳಿದ್ದಾಗ ತುಂಬಾ ಆ್ಯಂಬಿಷನ್ ಇಟ್ಕೊಂಡಿದ್ದೆ, ಚೆನ್ನಾಗಿ ಓದ್ತಾ ಇದ್ದೆ ಕೂಡ. ನಾನು ರ್ಯಾಂಕ್ ಸ್ಟೂಡೆಂಟು. ಒಂದೊಳ್ಳೆ ಅಂದರೆ ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಸೇರಿಕೊಳ್ಬೇಕು ಅನ್ನೋದು ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಸರ್ಟನ್ ಏಜ್ ಆಗ್ತಾಯಿದ್ದಂಗೆ ನನ್ನ ಸ್ಕೂಲ್ ಲೈಫ್ವರೆಗೂ ಚೆನ್ನಾಗೇ ಇತ್ತು. ಸ್ಕೂಲ್ ಲೈಫ್ ಮುಗಿದು ನಾನು ಇನ್ನೇನು ಕಾಲೇಜಿಗೆ ಸೇರಬೇಕು ಅನ್ನೋ ಟೈಮಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಥರ ಪ್ರಾಬ್ಲಮ್ಗಳಾಯಿತು. ನೆಕ್ಸ್ಟು ಓದೋದಕ್ಕೆ ಸ್ವಲ್ಪ ಕಷ್ಟ ಆ ಥರ ಫೀಲ್ ಆಗ್ತಾಯಿತ್ತು. ಓದಿಸೋರು ಯಾರೂ ಇರಲಿಲ್ಲ. ನಾನು ಇವನ್ ಇದೊಂದೇ ವಿಷಯಕ್ಕೆ ನನಗೆ ನನ್ನ ತಂದೆ ಮೇಲೆ ಬೇಜಾರು, ಅಸಮಾಧಾನ ಆ ಥರ ಏನಾದ್ರು ಹೇಳ್ಬೋದು. ನಾನು ಕೇಳ್ಕೊಂಡಿದ್ದೆ ಕೂಡ ಅವ್ರನ್ನ. ಬಟ್ ಆ ಟೈಮಲ್ಲಿ ಅವರು ಸ್ವಲ್ಪ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಯಿತು, ಮತ್ತು ಕೆಲ್ಸದ ತೊಂದರೆ ಆಯಿತು, ಎಲ್ಲ ಆಯಿತು. ಆದರೂ ನಾವು ಅದನ್ನು ಪೂರ್ತಿಯಾಗಿ ಅವ್ರಿಗೆ ಬ್ಲೇಮ್ ಮಾಡೋದು ಆಗಲ್ಲ, ಕಷ್ಟನೇ. ಬಟ್ ಏನಂದರೆ ಆವತ್ತು ಒಂದಿಷ್ಟು ಸಪೋರ್ಟಿವ್ ಆಗಿ ನನಗೆ ನಿಂತ್ಕೊಂಡಿದ್ರೆ ನಾನು ಓದಬೇಕಂತ ತುಂಬ ಇಷ್ಟ ಆಯಿತು. ಗೌರ್ಮೆಂಟ್ ಕಾಲೇಜ್ಗಾದರೂ ಹೋಗಿ ನಾನು ಓದ್ಕೊಳ್ಬೋದು, ಒಂದು ಡಿಗ್ರಿ ಆದರೂ ಮಾಡಿಕೊಂಡು ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು, ಈ ಥರ ತುಂಬ ಆಸೆಗಳನ್ನ ಇಟ್ಕೊಂಡಿದ್ದೆ. ಆ ಟೈಮಲ್ಲಿ ಅವರು ಯಾವುದೇ ರೀತಿ ನನಗೆ ಸಪೋರ್ಟ್ ಮಾಡಲಿಲ್ಲ. ಒಂಥರ ನೆಗ್ಲೆಕ್ಟ್ ಮಾಡಿಬಿಟ್ರು ನಮ್ಮನ್ನು, ಆ ಥರ ಅನ್ನಿಸ್ತು ಅವ್ರಿಗೆ. ಅವರಿಗೆ ಇಡೀ family ಬಗ್ಗೆ ಅಲ್ಲ ಪ್ರೀತಿ, ಅಫೆಕ್ಷನ್ ಏನು ಹೇಳ್ಬೋದು ಎಲ್ಲ ಇತ್ತು. ಆದರೆ ನಮ್ಮ ಕಡೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ರು ಅವರು. ಹಂಗಾಗಿ ನಾನು ITI ಮಾಡಬೇಕಾಯಿತು. ITI ಮಾಡಿಬಿಟ್ಟು ನೆಕ್ಸ್ಟು ಹಿಂದೆನೇ ಕೆಲ್ಸಕ್ಕೆ ಸೇರಿಕೊಂಡೆ, ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೀಗಾಗಿ ನನಗೆ ಆ ಒಂದು ಏನು ನಾನು ಅಂದ್ಕೊಂಡಿದ್ದೆ ಅದನ್ನು ನಾನು ಮಾಡೋಕ್ಕಾಗಲಿಲ್ಲ. ಅದೊಂದು ಫೀಲು ಬೇಜಾರು ನಂಗೆ ತುಂಬಾ ಇದೆ. ಸಮ್ಟೈಮ್ಸ್ ಎಷ್ಟೋ ಸಲ ನನ್ನ ಸ್ಕೂಲ್ ಟೀಚರ್ಸ್ ಎಲ್ಲ ನನಗೆ ಸಿಕ್ಕಿದ್ದಾರೆ, ಗೀತಾ ಮಿಸ್ ಅಂತ ಅವರೆಲ್ಲ ಸಿಕ್ಬಿಟ್ಟು, ನೀನು ಚೆನ್ನಾಗಿ ಓದ್ತಾ ಇದ್ದಿದ್ದು ಹುಡುಗಿ, ಯಾಕೆ ನಿನ್ನ ಲೈಫ್ನ ಈ ಥರ ಹಾಳು ಮಾಡ್ಕೊಳ್ತಾ ಇದ್ದೀಯ, ನಾನು ದುಡ್ಡು ಕೊಡ್ತೀನಿ ಓದು, ಆ ಥರ ಎಲ್ಲ ಹೇಳಿದ್ದುಂಟು ಅವರು. ಅಂದರೆ ನಮ್ಮ family ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತಲ್ವ. ಸೊ ಹಾಗಾಗಿ ನಾನು ಅಂದರೆ ಒಂದು ಸಲ ಏನು ಗೊತ್ತಾ, ಅರ್ನ್ ಮಾಡೋಕ್ಕೆ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅದಾದಮೇಲೆ ನಿಮಗೆ ಓದೋ ಕಡೆ ಇಂಟ್ರೆಸ್ಟ್ ಹೋಗ್ಬಿಡತ್ತೆ. ನಾನು ಹೋಗ್ತಾಯಿದ್ದಿದ್ದು ITI ಮಾಡಿ ಕೆಲ್ಸಕ್ಕೆ ಹೋಗ್ತಾಯಿದ್ದಿದ್ದಂಥದ್ದು, ಎಲ್ಲ ದೂರ ದೂರನೇ ಇರ್ತಾಯಿದ್ದಿದ್ದು ITI ಇದೆಲ್ಲ. ಹತ್ರದಲ್ಲಿ ಅಂಥೇಳಿ ಯಾವುದೋ ಫ್ಯಾಕ್ಟ್ರಿಗಳು ಹತ್ರದಲ್ಲಿ ಸಿಕ್ಕಿದ್ರೂ ಕೂಡ ಕಮ್ಮಿ ಸಂಬಳ, ಅದ್ರ ಬದಲು ದೂರನೇ ಹೋಗಬೇಕಾಗಿತ್ತು. ನಾನು ಹೋಗಿ ಬರೋದು ಟ್ರಾವೆಲಿಂಗಲ್ಲೇ ನನಗೆ ಫುಲ್ಲು ಸ್ಟ್ರೆಂತ್, ಎನರ್ಜಿ ಏನಿದೆ ಎಲ್ಲ ಹೋಗ್ಬಿಡ್ತಾಯಿತ್ತು. ಈವ್ನಿಂಗ್ ಕಾಲೇಜ್ ಸೇರ್ಕೊಳ್ಳೋ ಅಂಥದ್ದು ನಮ್ಗೆ ಅಷ್ಟೊಂದು ಆವಾಗ ಸ್ಯಾಲ್ರಿನೂ ಇರಲಿಲ್ಲ. ಈಗ ಇದ್ದಷ್ಟು ಸ್ಯಾಲ್ರಿ ಕೂಡ ಆವಾಗ ಇರಲಿಲ್ಲ. ನನ್ನ ಫಸ್ಟು ಸ್ಯಾಲ್ರಿ ಬಂದುಬಿಟ್ಟು 1400 ಅಂದ್ಕೊಳ್ತೀನಿ ಮೇ ಬಿ. ಅಂದರೆ ನನಗೆ ESI PF ಕಟ್ಟಾಗಿ 1200 ಬರ್ತಾಯಿತ್ತು. ಫಸ್ಟ್ ಅಂದರೆ ನಾನು ಅಪ್ರೆಂಟಿಸಿಗೆ ಸೇರಿಕೊಂಡಾಗ 900 ಸಮಥಿಂಗ್ ಬರ್ತಾಯಿತ್ತು. ಅದೆಲ್ಲ ನೆನಪಾಗುತ್ತೆ ನನಗೆ ಇವಾಗ. ಹಾಗಾಗಿ ಅವರ ಸಪೋರ್ಟ್ ಸಿಗಲಿಲ್ವಲ್ಲ ಅನ್ನೋದೊಂದು ಬೇಜಾರು ಫೀಲಿಂಗ್ ಎಲ್ಲ ಇದೆ ನನಗೆ. ಅದಕ್ಕೋಸ್ಕರ ನಾನು ಈ ಒಂದು ದಿನ ಬಂದಾಗ ಸೈಲೆಂಟ್ ಆಗಿಬಿಡ್ತೀನಿ, ಬೇಜಾರಾಗ್ಬಿಡ್ತೀನಿ. ಆವತ್ತು ನಾನು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಒಂದೊಳ್ಳೆ ಪೊಸಿಷನಲ್ಲಿ ನಾನು ಇದ್ದಿದ್ದಿದ್ರೆ ಇವತ್ತು ಯಾರೊಬ್ಬರು ನಮ್ಮ ಬಗ್ಗೆ ಒಂದು ಮಾತು ಮಾತಾಡೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಯಾರಾದರೂ ಸಮ್ಟೈಮ್ಸು ಒಂಥರ ಚುಚ್ಚಿ ಚುಚ್ಚಿ ಮಾತಾಡ್ತಾರಲ್ಲ, ಆವಾಗ ಇದೆಲ್ಲ ನೆನಪಾಗುತ್ತೆ ನನಗೆ. ಅದಕ್ಕೆ ನನ್ನ ಮಗನಿಗೆ ಜಾಸ್ತಿ ಎಜುಕೇಷನ್ಗೆ ನಾನು ಒತ್ತು ಕೊಡ್ತೀನಿ. ಅವನಿಗೆ ಓದು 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 ಅಂತೇಳಿ ತುಂಬ ಫೋರ್ಸ್ ಮಾಡೋದು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ಮುಂದೆ ಲೈಫು ತುಂಬಾ ಚೆನ್ನಾಗಿರುತ್ತೆ, ಸೆಟಲ್ಡ್ ಆಗಿರುತ್ತೆ. ಯಾರೊಬ್ಬರು ನಿಮ್ಮ ಕಡೆ ಬೆಳ್ ಮಾಡಿ ತೋರ್ಸೋದಕ್ಕಾಗಲ್ಲ. ಅದಕ್ಕೆ ಆದಷ್ಟು ಹೇಳೋದೇನಂತಂದರೆ ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ. ಫಾದರ್ಸ್ ಡೇ ಇರೋದ್ರಿಂದ ಇದೆಲ್ಲ ನೆನಪಾಯಿತು, ಹಾಗಾಗಿ ನಿಮ್ಮ ಜೊತೆ ಹೇಳ್ಕೋಬೇಕು ಅಂಥೇಳಿ ಹೇಳ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದೊಂದು ವಿಷಯಕ್ಕಷ್ಟೇ ನನಗೆ ಅಸಮಾಧಾನ ಅನ್ನೋದು ಅಂತ ಇರೋದು. ಅದಾದಮೇಲೆ ಮಾಮೂಲಿ ತಿಂಡಿ ಎಲ್ಲರಿಗೂ ಹಾಕ್ಕೊಟ್ಟೆ, ಟೀ ಕೂಡ ಮಾಡಿಕೊಟ್ಟೆ. ಟೀ ತುಂಬ ದಿನ ಆಗಿತ್ತು, ನಾನು ಕೂಡ ಕುಡಿದ್ಬಿಟ್ಟಿದ್ದೀನಿ. ಸೊ ನನಗೆ ಆಗೋದಿಲ್ಲ ಟೀ, ಒಂಥರ ನೋಡಿದಾಗ ಒಂಥರ ಕ್ರೇವಿಂಗ್ಸ್ ಆಗುತ್ತೆ ನನಗೆ, ಅದು ಟೀ ಕುಡಿಬೇಕು ಅಂಥೇಳಿ ಅಂದ್ಬಿಟ್ಟು ಸ್ವಲ್ಪ ಕುಡಿದು ಫ್ರೆಶ್ ಅಪ್ ಆಗಿ ನಾನು ದೇವ್ರ ಪೂಜೆ ಕೂಡ ಮಾಡಿದೆ. ನಾನು ಮೊದಲೇ ಹೇಳ್ದಾಗೆ ನನಗೆ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿದ್ರೆ ಒಂಥರ ಅವತ್ತಿನ ದಿನವೇ ಕಂಪ್ಲೀಟ್ ಆ ಥರ ಅನಿಸುತ್ತೆ. ಹಸ್ಬೆಂಡ್ ಮಗ ಆಲ್ರೆಡಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಕೇರಮ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ನನ್ನ ಮಗನಿಗೆ ಒಂಥರ ಕ್ರೇಜ್ ಹಿಡಿದ್ಬಿಟ್ಟಿದೆ ಅವನಿಗೆ, ಅವರ ಅಪ್ಪನ ಕೇರಮಲ್ಲಿ ಪಾಪರ್ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ಬೇಗ ತಿಂಡಿ ಮಾಡಿಬಿಟ್ಟು ಕೂತ್ಕೊಂಡಿದ್ದಾನೆ ಕೇರಮ್ ಮಾಡೋದಕ್ಕೆ. ಮತ್ತೆ ಈವ್ನಿಂಗು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು, ಕುಚ್ಚು ಕಟ್ಬಿಡೋಣ ಅಂಥೇಳಿ ಕೆಲಸ ಇದ್ದಾಗ ಕೈಯಲ್ಲಿ ಮಾಡಿಬಿಡ್ಬೇಕು, ಅದಕ್ಕೆ ಕುಚ್ಚು ಕಟ್ಟೋಣ ಅಂಥೇಳಿ ದಾರ ಎಲ್ಲ ರೆಡಿ ಮಾಡಿಕೊಂಡು ಕುಚ್ಚನ್ನ ಕಟ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಈವ್ನಿಂಗ್ ಮಾರ್ನಿಂಗ್ ಎಲ್ಲ ಆದರೆ ಈಸಿಯಾಗಿ ಕಟ್ಬಿಡ್ತೀನಿ, ಈವ್ನಿಂಗ್ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ದಾರ ಸಣ್ಣದಾಗಿರೋದ್ರಿಂದ ಸ್ಪೆಕ್ಸ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ವೀಡಿಯೋ ಮಾಡಿದ್ದಾರೆ, ಹೆಂಗೆ ಹಾಕ್ಕೊಂಡಿದ್ದೀನಲ್ವ, ಎಷ್ಟು ಒಂಥರ ಕಾರ್ಟೂನ್ ಥರ ಕಾಣ್ತಾಯಿದ್ದೀನಿ ನಾನು. ನನಗೆ ನಗು ಬರ್ತಾಯಿದೆ ವೀಡಿಯೋದಲ್ಲಿ ನೋಡಿ. ಹಂಗೆ ನನಗೇನು ಗೊತ್ತಾ, ಪೂರ್ತಿ ಗ್ಲಾಸ್ ಹಾಕ್ಕೊಂಡು ನಾನು ಆಚೆ ಎಲ್ಲ ನೋಡ್ತೀನಿ ಅಂದರೆ ನನಗೆ ಬ್ಲರ್ರಾಗಿ ಕಾಣುತ್ತೆ. ಥ್ರೆಡ್ ಏನಿದೆ ಅದು ರೀಡಿಂಗ್ ಗ್ಲಾಸ್ ಆಗಿರೋದ್ರಿಂದ ಹತ್ರ ಇರೋದು ಮಾತ್ರ ಚೆನ್ನಾಗಿ ಕಾಣುವಂಥದ್ದು. ಅದಕ್ಕೋಸ್ಕರ ಹಂಗೆ ಸಂಡೇ ಹಂಗೆ ಕಳೆದೋಯ್ತು ನಂದು. ಕುಚ್ಚು ಕಟ್ಟಿ ಮತ್ತು ಊಟ ಅಂತೆ ಅದಂತೆ ಇದಂತೆ ಅಂತ. ನೆಕ್ಸ್ಟ್ ಮಾರ್ನಿಂಗು ಆ್ಯಸ್ ಯೂಶ್ವಲ್ ಕೆಲಸ ಕೆಲಸ ಕೆಲಸ, ಎನಿ ಟೈಮ್ ಕೆಲಸ, ಮನೆ ಕೆಲಸ. ಬೆಳಿಗ್ಗೆ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅವತ್ತು ಬಂದ್ಬಿಟ್ಟು ಬಕ್ರೀದ್ ಹಬ್ಬ ಇರೋದ್ರಿಂದ ನನ್ನ ಮಗನಿಗೆ ಸ್ಕೂಲ್ ರಜಾ ಇತ್ತು. ಅದಕ್ಕೋಸ್ಕರ ನಿಧಾನಕ್ಕೆ ಆರಾಮಾಗಿ ಅವ್ನಿಗೇನು ಗೊತ್ತಾ, ಎಲ್ಲ ಕ್ಲೀನ್ ಮಾಡಿ ನಾನು ಕಸ ಎಲ್ಲ ಗುಡಿಸ್ಕೊಟ್ರೆ ಅವನೇ ನನಗೆ ಮನೆಯೆಲ್ಲ ಒರೆಸಿ ಮೆಟ್ಲೆಲ್ಲ ಒರೆಸ್ಕೊಟ್ಬಿಡ್ತಾನೆ. ಅದೊಂದು ಹೆಲ್ಪ್ ಆಗುತ್ತೆ ಅವ್ನ ಮನೇಲಿದ್ದರೆ. ಜೊತೆಗೆ ಡ್ಯೂಟಿ ಕೂಡ ಇತ್ತು ನೆಕ್ಸ್ಟ್ ಡೇಗೆ, ಅದನ್ನು ಕೂಡ ಓದ್ಕೋ ಓದ್ಕೋ ಅಂತೇಳಿ ಅವ್ನಿಗೆ ಹೇಳ್ತಾನೇ ಇದ್ದೆ. ಅವನೇನಂದರೆ ನಾಳೆ ಸ್ಕೂಲಿದೆ ಅಂದರೆ ಬಂದ ತಕ್ಷಣ ಅದ್ರ ಬಗ್ಗೆ ಕೇರ್ ತೊಗೊಂಡು ಓದ್ಬಿಡ್ತಾನೆ, ಇಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಲೇಜಿ ಆಗಿಬಿಡ್ತಾನೆ. ಅದಕ್ಕೋಸ್ಕರ ಅವ್ನಿಗೆ ಹೇಳ್ತಾನೆ ಇದ್ದೆ ಓದು ಅಂತ. ಫಸ್ಟು ಕೆಲಸ ಮಾಡಿ ತಿಂಡಿ ತಿಂದ್ಬಿಟ್ಟು ಆಮೇಲೆ ಓದೋಕೆ ಕೂತ್ಕೊಂಡ.
Presented the gift.
ನನ್ನ ಡೋಬಿ ಘಾಟ್ ನೋಡಿ ಹೆಂಗಿದೆ, ನನ್ನ ಡೋಬಿ ಘಾಟ್.
ಹಾ,
ಅಷ್ಟು ಬಟ್ಟೆ ಒಗ್ದಾಕ್ ಬಂದಿದ್ದೀನಿ.
ಮುಗಿತಾ? ಬಂದ್ ಕೇಳು.
ಮುಗೀತು, ಸ್ನಾನ ಮಾಡ್ಕೊ ಬರ್ತೀನಿ ಇರು. ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ.
ಅವಾಗಿಂದ ಕೇಳ್ತೀನಿ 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 ಅಂತ
ಅಪ್ಪ ಅವಾಗಿಂದ ನೀನೇ ನೋಡ್ತಾ ಇದ್ದೀಯ, ಒಂದು ನಿಮಿಷ ಕುತ್ಕೊಂಡಿದ್ದೀನ ನಾನು?
ಆ ಕೂತ್ಕೊಂಡಿದ್ದಲ್ಲ,
ಕುತ್ಕೊಂಡು ಏನ್ ಮಾಡ್ತಾ ಇದ್ದೆ?
ಕೆಲಸ ಮಾಡ್ತಿದ್ದೆ.
ಮತ್ತೆ ಕುತ್ಕೊಂಡು ಕೆಲಸ ಮಾಡ್ತಿದ್ದೆ ತಾನೇ.
ನೀನ್ ಏನ್ ಹೇಳಿದೆ?
ನಾನು ಹೇಳಿದ್ದು ಫ್ರೀಯಾಗಿ ಕುತ್ಕೊಂಡಿದ್ದೀನಿ ಅಂತ.
ನೀನ್ ಹೇಳಿಲ್ಲ ಅದು ಅವಾಗ ಒಂದ್ ನಿಮಿಷ ಕೂತ್ಕೊಂಡಿದ್ದೀನಿ ಅಂತ ಅವಾಗಿಂದ ಕೂತಿದ್ದೀಯ.
ಹ್ಞೂ ಕಣಪ್ಪ, ಅಲ್ಲೂ ಕುತ್ಕೊಂಡೇ ಬಟ್ಟೆ ಒಗಿತಾ ಇದ್ದಿದ್ದು, ಕುತ್ಕೊಂಡು ಅಲ್ಲೂ ಬಟ್ಟೆ ಒಗಿತಾ ಇದ್ದೆ.
ಅದು ಹೇಳ್ಬೇಕಿತ್ತು, ಒಂದ್ ನಿಮಿಷ ಕೂತ್ಕೊಂಡು ಸುಮ್ಮನೆ ಕೂತಿದ್ದೀನ ಅಂತ.
ಹಾ ಅದೇ, ಅಲ್ಲೂ ಕುತ್ಕೊಂಡೆ ಬಟ್ಟೆ ಒಗಿತಾ ಇದ್ದಿದ್ದು.
ನೀನು ಒಂದ್ ನಿಮಿಷ ಕೂತಿದ್ದೀನ ಅಂತ
ಮಮ್ಮಿ ಅವಾಗಿಂದ ಅಲ್ಲಿ ಬತ್ಲು ಮನೇಲಿ ಕೂತಿದ್ಯಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಹಾ ಓದು ಓದು, ನೀನು ಸುಮ್ಮನೆ ಕುತ್ಕೊಂಡಿರೋ ತಾನೆ ಅವಾಗಿಂದ.
ಏನು ಹೇಳ್ತಿದ್ದೆ. ಸುಮ್ಮನೆ ಅವಾಗಿಂದ ಓದಿ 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 ಬಾಯಿಗೆ ಬಂದ್ಬಿಟ್ಟೈತಿ.
ಅಯ್ಯೋ ಅಯ್ಯೋ, ಅವಾಗಿಂದ ನೀನು ಓದಿ, ಅದು ನಾನು ಒಗ್ದು ಅದು ಕುಚ್ಚದೆಲ್ಲ ಮಾಡಿ.
ಇನ್ನ 3 ಸೀರೆ ಇತ್ತಂತೆ ಫ್ರೆಂಡ್ಸ್.
ಮೂರು ಸೀರೆ ಇನ್ನ 3.5.
ಇನ್ನು ಅದು ಯಾವಾಗ ಮಾಡೋದು?
ಅದಲ್ಲ, ಏಯ್ ಅದಲ್ಲ, ಸ್ಯಾಂಪಲ್ ಮಾಡ್ತಾ ಇದ್ವಿ ವಿಡಿಯೋಗೆ, ನಾನು ಸ್ಯಾಂಪಲ್ ಮಾಡ್ತಾ ಇದ್ದಿದ್ದು.
ಅದಿನ್ ಯಾವಾಗ ಸೀರೆ ಮುಗಿಯುತ್ತೋ, ನನಗೆ ಯಾವಾಗ ಕೇಳ್ತಾರೋ
ಅದು ಸೀರೆ ಮುಗ್ಸಕ್ ಹೋಗಲ್ಲ ನಾನು. ನಾನು ಸ್ನಾನ ಆಗಿತ್ತು, ಪೂಜೆ ಆಗಿದ ತಕ್ಷಣ ನಿಂದೆ ನೆಕ್ಸ್ಟ್ ಕೇಳ್ಬಿಡ್ತೀನಿ.
ಕೇಳ್ಬಿಡಪ್ಪ ಮಂಡಿ
ಆಮೇಲೆ ನಾನು ಫ್ರೀಯಾಗಿ ನನ್ನ ಕೆಲಸ.
ಆಮೇಲೆ ಟಟ್ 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 ಅಂತ ಸೌಂಡ್ ಬರುತ್ತೆ, ಕೆರ ಮಾಡ್ತೀನಿ.
ಏನು ಹೌದಾ? ನನ್ನ ವಿಡಿಯೋದಲ್ಲೆಲ್ಲ ಬರೀ ನೀನು ಟಟ್ ಟಟ್ ಸೌಂಡೆ.
ಟಕ್ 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 ಟಕ್.
ಆಯ್ತು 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 ಆಯ್ತು, ಸಮಾಧಾನ, ಓದು ಬೇಗ. ನನ್ನ ಡೋಬಿ ಘಾಟೆಲ್ಲ ಕ್ಲಿಯರ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಎಲ್ಲ ಆಗೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಮಳೆನೂ ಬಂದ್ಬಿಡ್ತು. ನನ್ನ ಮಗ ಆಚೆ ಮಳೆ ನೋಡ್ತಾ ಇದ್ದಾನೆ. ನಾನು ಸ್ಯಾಂಪಲ್ ಪೀಸನ್ನು ಮಾಡ್ತಾ ಇದ್ದೆ. ಇದು ನೋಡ್ಬೋದು, ಇದು ಒಂದು ಕುಚ್ಚು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಆಗಿದ್ರು ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಬ್ರೈಡಲ್ ಲುಕ್ ಆ ಥರನೇ ಕೊಡುತ್ತೆ. ಈಸಿ ಹಾಕೋದು, ಸಿಂಪಲ್ ಆಗಿದ್ರು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡ್ಬೋದು ಇದು. ಇದಕ್ಕೇನು ಗೋಲ್ಡನ್ ಬೀಡ್ಸ್ ಅಂಟಿಸಿಲ್ಲ, ಇದಕ್ಕೆ ಅಂಟಿಸಿದ್ದೀನಿ. ಇದು ವಿಡಿಯೋ ಫಸ್ಟೇ ಬಂದಿರುತ್ತೆ, ಈ ವ್ಲಾಗ್ ಬರೋಕ್ಕೆ ಮುಂಚೆನೇ ಬಂದಿರುತ್ತೆ. ಅಷ್ಟೇ, ಅದನ್ನೇ ಕುತ್ಕೊಂಡು ಮಾಡ್ತಾ ಇದ್ದೆ ಎಷ್ಟೋ ತನಕ. ಅವನು ಇವತ್ತು ಬಕ್ರೀದ್ ಇರೋದ್ರಿಂದ ನನ್ನ ಮಗನಿಗೆ ರಜಾ. ಸೊ ಬಕ್ರೀದು ರಜಾ ಮಜಾ ಅಂತೇಳಿ. ಇವಾಗ ಮಳೆನೇ ಮೋಡನೇ ಇರಲಿಲ್ಲ, ನೋಡಿದ್ರೆ ಇದ್ದಕ್ಕಿದ್ದಂಗೆ ಮಳೆ ದಬ ದಬ ಅಂತ ಬಂತು. ಚೆನ್ನಾಗಿರುತ್ತಲ್ಲ ಮಳೆ ಬಂದರೆ. ಸೊ ತಿಂಡಿಗೆ ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ದೆ. ತುಂಬ ದಿನ ಆಗ್ಬಿಟ್ಟಿತ್ತು ಬಿಸಿಬೇಳೆ ಬಾತ್ ಮಾಡಿ. ತರಕಾರಿ ಎಲ್ಲ ರೇಟ್ ಗಗನಕ್ಕೆ ಹೋಗಿರೋದ್ರಿಂದ ಬಿಸಿಬೇಳೆ ಬಾತ್ ನಿನ್ನೆ ತರಕಾರಿ ತೊಗೊಂಬಂದಿದ್ರು, ಗೀ ರೈಸ್ ಮಾಡಿದ್ನಲ್ಲ ಅದಕ್ಕೆ ಕುರ್ಮಾ ಮಾಡೋದಕ್ಕೆ. ಸೊ ಇವಾಗ ಅದೇ ತರಕಾರಿ ಸ್ವಲ್ಪ ಎತ್ತಿಟ್ಟಿದ್ದೆ. ನಮಗೇನು 3 ಜನ ಇರೋದಲ್ಲ, ಅಷ್ಟೊಂದೇನು ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ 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 ಎತ್ತಿಟ್ಟಿದ್ದೆ. ಇವಾಗ ಅದನ್ನು ಯೂಸ್ ಮಾಡಿಕೊಂಡು ಬಿಸಿಬೇಳೆ ಬಾತನ್ನು ಮಾಡಿದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಆಯ್ತು. ಹಾಂ,
ಇಲ್ಲ, ಬಟನ್ ಇದೆ.
ನಿಂತೆ ಹೋಯ್ತಾ ಹೋಗಿ. ಅಲ್ಲಿ ಮೋಡ ಇಲ್ವಲ್ಲ, ಅಲ್ಲಿ ನೋಡು, ಅಲ್ಲಿ ಮಾತ್ರ ಇದೆ ಬ್ಲ್ಯಾಕ್ ಮೋಡ. ಅಲ್ಲಿದೆ ನೋಡು ಬ್ಲ್ಯಾಕ್ ಮೋಡ. ಇಲ್ಲೆಲ್ಲ ವೈಟ್ ಫುಲ್ ನೋಡಿ. ಈ ಕಡೆನೂ ಇದೆ ನೋಡು, ಈ ಕಡೆನೂ ಇದೆ ಬ್ಲ್ಯಾಕ್ ಮೋಡ.
ಅಪ್ಪಾಜಿ ಮನೆ ಕಡೆ.
ಅಪ್ಪಾಜಿ ಮನೆ ಕಡೆ ಅಲ್ಲಿ ಆ ಕಡೆನೂ ಇದೆ, ಈ ಕಡೆನೂ ಇದೆ, ಮಧ್ಯದಲ್ಲಿ ಇಲ್ಲ ಮೋಡ ಆ ಥರ. ಸಡನ್ ಬಂತು, ಇದಾಯ್ತು. ಇವಾಗ ಮಧ್ಯಾಹ್ನಕ್ಕೂ ಕೂಡ ಇನ್ನೇನು ಅಡುಗೆ ಮಾಡಲ್ಲ ನೋಡಪ್ಪ. ನಂದಾಗಲೇ ಮೊಬೈಲ್ ಸ್ಪೇಸ್ ಇಲ್ಲ ಅಂತೇಳಿ ಬರ್ತಾ ಇದೆ. ಇದೇ ಒಂದು ಪ್ರಾಬ್ಲಮ್ಗೋಸ್ಕರನೇ ನಾನು ವಿಡಿಯೋ ಮಾಡಿದೆ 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 ಸುಮ್ಮನೆ ಇದೆ. ಬಟ್ ಇವಾಗ ಮಾಡೋಣ ಅಂಥೇಳಿ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟು ಕೂಡ ಬೇಕು ಅದಕ್ಕೆ. ಏನಕ್ಕೆ ನಾನೆಲ್ಲ ತೊಳೆದಾಕ್ಬಿಟ್ಟಿದ್ದೆ ಸೌಟೆಲ್ಲ, ಅದಕ್ಕೆ ಈಗ ನಾನು ಅದನ್ನು ಯೂಸ್ ಮಾಡ್ತೀನಿ ಅಂತ ಹೇಳ್ತಾ. ಅದ್ರ ಜೊತೆಗೆ ನನ್ನ ಫ್ರೆಂಡ್ ಇನ್ನೂ 3 ಸೀರೆ ಕೊಟ್ಟಿದ್ದಾಳೆ. ಅವಳು ತೊಗೊಂಡಿರೋ ಅಂಥದ್ದು ಶ್ರೀನಿಧಿ ಸಿಲ್ಕ್ಸಲ್ಲಿ ತೋರಿಸ್ತೀನಿ ಬನ್ನಿ. ಅವಳು ತೊಗೊಂಡಿರೋದು ಬಂದ್ಬಿಟ್ಟು ಶ್ರೀನಿಧಿ ಸಿಲ್ಕ್ಸಲ್ಲಿ, ಅದೇ ಹೋಗಿದ್ಲಂತೆ, ತೊಗೊಂಡು ಬಂದೆ ಕಣೆ ಅಂತ ಹೇಳ್ಬಿಟ್ಟು 3 ಸೀರೆ ಕೊಟ್ಟಿದ್ದಾಳೆ ಕುಚ್ಚು ಕಟ್ಟೋದಕ್ಕೆ ಅಂತ. ನಾನು ಅದೇ ಹೇಳ್ದೆ, ಅವಳು ಯೂಟ್ಯೂಬ್ ಕಡೆಯಿಂದ ಹೋದರೆ ಇನ್ನೂ ಎಕ್ಸ್ಟ್ರಾ 10% ಆ ಥರ ಏನೋ ಡಿಸ್ಕೌಂಟ್ ಕೊಡ್ತಾರೆ. ಅವ್ರು ವೀಡಿಯೋದಲ್ಲಿ ಹೇಳ್ತಾ ಇರ್ತಾರೆ, ಯೂಟ್ಯೂಬಲ್ಲಿ ಅವ್ರದ್ದು ಚಾನಲ್ ಇದೆಯಲ್ಲ ಅದರಲ್ಲಿ ಅದನ್ನೇ ಹೇಳ್ದೆ, ಅದು ಮಾಡಿದ್ರೆ ಹಿಂಗಿನ್ನ ಕಮ್ಮಿ ಸಿಗ್ತಾ ಇತ್ತೇನೋ ಕಣೆ ಅಂತ. ಗೊತ್ತಿರಲಿಲ್ಲ ಪಾಪ ಅವಳಿಗೆ, ಹೋಗಿ ತೊಗೊಂಬಂದಿದ್ದಾಳೆ. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟಿದ್ದು ಒಂಥರ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಮೆರೂನ್ ಕಲರ್ಗೆ ಬಾಟ್ಲ್ ಗ್ರೀನ್ ಕಲರು, ಮೆರೂನ್ ಅಲ್ಲ ಇದು ಒಂಥರ ಪರ್ಪಲ್ ಕಲರ್ ಆ ಥರ ಬರುತ್ತೆ. ಅದಕ್ಕೆ ಬಾಟಲ್ ಗ್ರೀನ್ ಕಲರು ಇದು ಬಾರ್ಡರ್ ಕೊಟ್ಟಿದ್ದಾರೆ. ಮತ್ತು ಇದು ಬಾರ್ಡರ್ ಕ್ವಾಲಿಟಿ ನನಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ಪ್ರೈಸ್ ಮೇ ಬಿ 1400 1500 ಎಷ್ಟೋ ಹೇಳಿದ್ಲು, ನಂಗೆ ಮರ್ತೋಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ ಒಂಥರ ಪೀಚ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಪೀಚ್ ಅನ್ನೋದಕ್ಕಿಂತ ಕನಕಾಂಬ್ರ ಕಲರ್ ಅಂತ ಹೇಳಿದ್ರೆ ಎಷ್ಟು. ಇದೆಲ್ಲ ಏನಂದ್ರೆ ಇಮಿಟೇಷನ್ ತರ, ಕ್ರೇಪ್ ಸಿಲ್ಕ್ದು ಇಮಿಟೇಷನ್ ತರ ಬರುತ್ತೆ ಇದು. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ನನಗೆ ಇಷ್ಟ ಆಯ್ತು. ಹೊರಗಡೆ ಹೋಲಿಸಿದ್ರೆ ಇದು ಕ್ವಾಲಿಟಿ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 1300 ಎಷ್ಟೋ ಹೇಳಿದ್ಲು, ನನಗೆ ಯಾವುದು ಪ್ರೈಸ್ ನೆನಪಿಲ್ಲ. ಅವರು ವಿಡಿಯೋ ಇದೆಯಲ್ಲ ಅದ್ರಲ್ಲಿ ನೋಡಿ ಗೊತ್ತಾಗುತ್ತೆ, ಅವರು ತೋರಿಸ್ತಾ ಇರ್ತಾರೆ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಇನ್ನೂ ಒಂದು ಸ್ಯಾರಿ, ಇದು ದೊಡ್ಡ ಬಾರ್ಡರ್ ಇರೋವಂಥದ್ದು, ಯೆಲ್ಲೋ ಕಲರ್ಗೆ ರೆಡ್ ಕಲರ್ ಬಾರ್ಡ್ರು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. 3 ಸೀರೆನ ಕೊಟ್ಟಿದ್ದಾಳೆ ವರ್ಕ್ ಇದು ಮಾಡೋದಕ್ಕೆ. ಅದನ್ನೇ ನಾನು ಮೊನ್ನೆ ಕುಚ್ಚು ಥ್ರೆಡ್ ಎಲ್ಲ ತೊಗೊಂಡು ಬಂದಿದ್ದಂಥದ್ದು. ಸೊ ಇದೇ ಒಂದು ಕುರ್ತಾ ಏನಿದೆ, ಇದು ಲಿಬಾಸಲ್ಲಿ ತೊಗೊಂಡಿದ್ದಂತಹ ಕುರ್ತಾ ನನ್ನ ಫ್ರೆಂಡಿಗೆ ಅಂತ. ಬಟ್ ಅವಳಿಗೆ ಫಿಟ್ಟಿಂಗ್ ಆಗ್ತಾಯಿದೆ ಅಂತೇಳಿ ಅದನ್ನು ನಾನೇ ಮೊನ್ನೆ ಚೀಟಿಗೆ ಹೋಗಿದ್ನಲ್ಲ ಅವಾಗ ತೊಗೊಂಬಂದೆ. ಬಟ್ ಅದು ವಿಡಿಯೋ ಮಾಡೋ ಹಾಕೋಕ್ಕಾಗಲಿಲ್ಲ. ಸೊ ಚೆನ್ನಾಗಿದೆ ಕುರ್ತಾ ಮಾತ್ರ ತುಂಬಾ ಚೆನ್ನಾಗಿದೆ. ಫುಲ್ಲು ಡ್ರೆಸ್ ಫುಲ್ ಏನಿದೆ ನೋಡ್ಬೋದು, ಫುಲ್ ಎಂಬ್ರಾಯ್ಡ್ರಿ ಇದೆ, ನೀ ಲೆಂತ್ವರೆಗೂ ಬರುತ್ತೆ. ಮತ್ತು ಇದು ರೇಯಾನ್ ಕ್ಲಾತ್ ಅಂತ ಅನ್ಕೊಳ್ತೀನಿ ನಾನು. ಫುಲ್ಲು ಎಂಬ್ರಾಯ್ಡ್ರಿ ವರ್ಕ್ ಇದೆ.
Dress full embroidery work. So ಇದಿಷ್ಟು ಅಲ್ಲಿಂದ ತೊಗೊಂಬಂದಿದ್ದು. ಇವಾಗ ಮೇಘನ ಸೀರೆಗೆ ನಾನು ಕುಚ್ಚು ಕಟ್ತಾ ಇದ್ದೀನಿ. ಅದಾದಮೇಲೆ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಅಂತ. ಅದು ಯಾಕೆಂದರೆ ನಾನು ಅವರು ಥ್ರೆಡ್ ಕೊಡುವಾಗ ಅದರದ್ದು ಬಾರ್ಡರ್ ಏನಿದೆ ಅದರದ್ದು ಕೊಟ್ಟಿದ್ದಾರೆ ಅವರು. ಬಟ್ ಅದು ಪಲ್ಲು ಏನು ಬರುತ್ತಲ್ಲ ಅದು ಬ್ಲೂ ಇದೆ, ಬಾರ್ಡರ್ ಬಂದು ಪರ್ಪಲ್ ಇದೆ. ಸೊ ಅದಕ್ಕೆ ಅವಳಿಗೆ ಫೋನ್ ಮಾಡಿದ್ದೆ ನಿನ್ನೆ, ಯಾವ್ದು ಕಟ್ಲಿ ಅಂದಿದ್ದಕ್ಕೆ ಅವಳು ಅಕ್ಕ ಬ್ಲೂನೇ ಕಟ್ಟು, ಯಾಕೆಂದ್ರೆ ಬ್ಲೌಸ್ ಬ್ಲೂ ಇರೋದ್ರಿಂದ ಅದನ್ನೇ ಕಟ್ಟು ಅಂತ ಅಂದ್ಲು. ಸರಿ ಆಯಿತು ಬ್ಲೂನೇ ಕಟ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ ಅಂತ ಮತ್ತೆ ಹೋಗಿ ಎಕ್ಸ್ಟ್ರಾ ಥ್ರೆಡ್ ತೊಗೊಂಬರ್ಬೇಕು ನಾನು. ಪರ್ಪಲ್ ಇನ್ನೇನಕ್ಕಾದ್ರೂ ಯೂಸ್ ಆದರೆ ಬೇರೆದಕ್ಕೆ ಯಾವ್ದಾದ್ರು ಮ್ಯಾಚಿಂಗ್ ಬೇಕಂದ್ರೆ ಹಾಕೋಬೋದು ಅಂದ್ಬಿಟ್ಟು ಇವಾಗ ಅದೊಂದು ಕೆಲಸ, ಅದು ಅರ್ಧ ಕೆಲಸ ಅಷ್ಟೇ ಆಗೋದು. ಇನ್ನು ಅರ್ಧ ಕೆಲಸಕ್ಕೆ ನಾನು ಮತ್ತೆ ಥ್ರೆಡ್ ತಂದು ಮಾಡಬೇಕು. ಅದ್ರ ಬದಲು ಇದನ್ನಾದರೂ ಕಂಪ್ಲೀಟ್ ಮಾಡೋಣ. ಫಸ್ಟ್ ಅದು ಅರ್ಧ ಕಂಪ್ಲೀಟ್ ಮಾಡಿಬಿಟ್ಟು ಥ್ರೆಡ್ನ ಕಟ್ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ಹಂಗೆ ಇಟ್ಬಿಟ್ರೆ ಥ್ರೆಡ್ಡು ಇದಾಗ್ಬಿಡುತ್ತೆ. ಒಂದು ಥ್ರೆಡ್ ಬಂತು ಅಂದರೆ ಎಲ್ಲ ಹಂಗೆ ಬಂದ್ಬಿಡುತ್ತೆ. ನೋಡ್ಬೋದು, ಅಲ್ಲೇ ಇಟ್ಟಿದ್ದೀನಿ ಆ ಸ್ಯಾರಿ, ಅದಕ್ಕೆ ಏನು ಅಳ್ಳಾಡ್ಸ್ದಂಗೆ ಇಟ್ಟಿದ್ದೀನಿ. ಈಗ ಆ ಒಂದು ಥ್ರೆಡ್ ಲೈನ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ನೆಕ್ಸ್ಟ್ ಲೈನಿಗೆ ಥ್ರೆಡ್ ತಂದಮೇಲೆ ನೆಕ್ಸ್ಟ್ ಲೈನ್ಗೆ ಥ್ರೆಡ್ ತೊಗೊಂಡ್ಬಂದು ಮಾಡಬೇಕು. ನನ್ನ ಮಗ ಮನೇಲಿದ್ದಾನಲ್ಲ, ವಿಡಿಯೋ ಮಾಡುವಾಗ ಸೌಂಡ್ ಬರುತ್ತೆ ಅಂತ ಸೌಂಡ್ ಕಮ್ಮಿ ಕೊಡು ಅಂತ ಹೇಳ್ತಿರ್ತೀನಿ. ಅದಕ್ಕೆ ಡೋರ್ ಹಾಕೋಬಿಡು ಅಂತ ಹೇಳ್ತಾನೆ. ಅವ್ನು ಇಷ್ಟೋ ತನಕ ಓದ್ಕೊಳ್ತಾ ಇದ್ದ ಕುತ್ಕೊಂಡು. ಇವಾಗ ಕೇಳಬೇಕು ಅವ್ನಿಗೆ, ಇನ್ನೂ ಕೇಳಿಲ್ಲ ನಾನು. ಕೇಳಿಬಿಟ್ಟು ಹಾಗೆ ಕುಚ್ಚು ವರ್ಕ್ನ ಕಂಟಿನ್ಯೂ ಮಾಡಿ. ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K subscriber reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.